ಆತ್ಮೀಯ ವಿದ್ಯಾರ್ಥಿಗಳಿಗೆ ನಿಮ್ಮ ನಾರಾಯಣ ಮೇಷ್ಟ್ರು ಮಾಡುವ ನಮಸ್ಕಾರಗಳು. ಈ ಹಿಂದೆ ಆರನೇ ಸಂಚಿಕೆ ಇನ್ನು ನೀಡಿದ್ದೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗಿನ ಇಪ್ಪತ್ತ್ಮೂರರವರೆಗಿನ ಪ್ರಶ್ನೆಗಳು ತಮಗೆ ನಾನು ಕೊಟ್ಟಿದ್ದೆ. ಬಹುತೇಕ ನೀವೆಲ್ಲ ಅದನ್ನು ನೋಡಿದಿರಿ, ಮನನ ಮಾಡಿಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಈಗ ಸಂಚಿಕೆ ಏಳನೇದು, ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ಪ್ರಶ್ನೆಗಳನ್ನು ನಾನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಇವತ್ತಿನ ಅಧ್ಯಾಯ ಹತ್ತು, ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳು. ಈ ಪಾಠದಲ್ಲಿ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಅಥವಾ ಇಪ್ಪತ್ತ್ಮೂರರವರೆಗೆ ಯಾವ್ಯಾವ ಪ್ರಶ್ನೆಗಳು ಬಂದಿದ್ದಾವೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಮೊದಲನೇದಾಗಿ ಜೂನ್ ಇಪ್ಪತ್ತನೇ ಇಸ್ವಿಯಲ್ಲಿ ಪ್ರಶ್ನೆ ಕೇಳಿದ್ದಾರೆ, ವ್ಯತ್ಯಾಸಗಳನ್ನು ತಿಳಿಸಿ. ಈ ಮಾಲಿಕೆಯಲ್ಲಿ ಪೂರ್ವಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳ ವ್ಯತ್ಯಾಸ ತಿಳಿಸಿ. ಪರ್ಯಾಯ ಪ್ರಸ್ಥಭೂಮಿಯ ಪೂರ್ವದಲ್ಲಿವೆ ಪೂರ್ವಘಟ್ಟಗಳು, ಪರ್ಯಾಯ ಪ್ರಸ್ಥಭೂಮಿಯ ಪಶ್ಚಿಮದಲ್ಲಿದೆ, ಹೆಚ್ಚು ಎತ್ತರವಾಗಿಲ್ಲ, ನದಿ ಕಣಿವೆಗಳಿಂದ ಅಲ್ಲಲ್ಲಿ ಪ್ರತ್ಯೇಕಿಸಲ್ಪಟ್ಟಿವೆ, ಹೆಚ್ಚು ಎತ್ತರವಾಗಿವೆ ಮತ್ತು ನಿರಂತರವಾಗಿವೆ. ಭಾರತದ ಅತ್ಯಂತ ಎತ್ತರವಾದ ಶಿಖರ ಜೂನ್ ಹತ್ತೊಂಬತ್ತರಲ್ಲಿ ಕೇಳಿದ್ದಾರೆ. ಇದಕ್ಕೆ ಉತ್ತರ ಕೆ ಟು ಶಿಖರ ಅಥವಾ ಗಾಡ್ವಿನ್ ಆಸ್ಟಿನ್ ಶಿಖರ. ಮಹಾ ಹಿಮಾಲಯಗಳ ಮತ್ತೊಂದು ಹೆಸರು ಜುಲೈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಿದ್ದಾರೆ. ಇದಕ್ಕೆ ಉತ್ತರ ಹಿಮಾದ್ರಿ. ಪಶ್ಚಿಮ ಘಟ್ಟಕ್ಕೆ ಸೇರಿರುವ ಶಿಖರ ಸೆಪ್ಟೆಂಬರ್ ಇಪ್ಪತ್ತೊಂದರಲ್ಲಿ ಕೇಳಿದ್ದಾರೆ. ಉತ್ತರ ಇದಕ್ಕೆ ಆನೈಮುಡಿ. ಉತ್ತರದ ಮೈದಾನವನ್ನು ಸಂಚಯನ ಮೈದಾನವೆಂದು ಕರೆಯುತ್ತಾರೆ ಏಕೆ? ಏಪ್ರಿಲ್ ಇಪ್ಪ ಹದಿನೇಳರಲ್ಲಿ ಕೇಳಿದ್ದಾರೆ. ಪೂರ್ವಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಎಲ್ಲಿ ಸಂಧಿಸುತ್ತವೆ? ಜೂನ್ ಹದಿನೇಳರಲ್ಲಿ ಕೇಳಿದ್ದಾರೆ. ಉತ್ತರ ನೀಲಗಿರಿ ಬೆಟ್ಟ. ಭಾರತದ ಪ್ರಾಕೃತಿಕ ಲಕ್ಷಣಗಳಾವವು? ಏಪ್ರಿಲ್ ಹದಿನೈದರಲ್ಲಿ ಕೇಳಿದ್ದಾರೆ. ಭಾರತದ ಪ್ರಮುಖ ಪ್ರಾಕೃತಿಕ ವಿಭಾಗಗಳು ಯಾವುವು? ಜೂನ್ ಇಪ್ಪತ್ತೆರಡರಲ್ಲಿ ಕೇಳಿದ್ದಾರೆ. ಉತ್ತರದ ಪರ್ವತಗಳು, ಉತ್ತರದ ಮಹಾಮೈದಾನ, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಮೈದಾನಗಳು. ಪಶ್ಚಿಮ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳನ್ನು ವ್ಯತ್ಯಾಸಿಸಿ ಅಂತ ಕೇಳಿದ್ದಾರೆ ಜೂನ್ ಇಪ್ಪತ್ತರಲ್ಲಿ. ಭಾರತದ ಪೂರ್ವ ಕರಾವಳಿ ಮೈದಾನಗಳು ಪಶ್ಚಿಮ ಕರಾವಳಿ ಮೈದಾನಗಳಿಗಿಂತ ಹೇಗೆ ಭಿನ್ನವಾಗಿವೆ? ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿದ್ದಾರೆ. ಪಶ್ಚಿಮ ಕರಾವಳಿ ಮೈದಾನಗಳು ಪೂರ್ವ ಕರಾವಳಿ ಮೈದಾನಗಳಿಗಿಂತ ಹೇಗೆ ಭಿನ್ನವಾಗಿವೆ? ಜೂನ್ ಹದಿನೆಂಟರಲ್ಲಿ ಕೇಳಿದ್ದಾರೆ. ಪೂರ್ವ ಕರಾವಳಿ ಇದನ್ನು ನೋಡೋದಾದರೆ ಬಂಗಾಳ ಕೊಲ್ಲಿ ಮತ್ತು ಪೂರ್ವ ಘಟ್ಟಗಳ ನಡುವೆ ವ್ಯಾಪಿಸಿದೆ.
ಪಶ್ಚಿಮ ಕರಾವಳಿ ನೋಡೋದಾದರೆ ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ವ್ಯಾಪಿಸಿದೆ. ಪೂರ್ವ ಕರಾವಳಿಯಲ್ಲಿ ಇದು ಅಗಲವಾಗಿದೆ ಮತ್ತು ಸಮತಟ್ಟಾಗಿದೆ. ಪಶ್ಚಿಮ ಕರಾವಳಿಯಲ್ಲಿ ಕಡಿದಾದ ಇಳಿಜಾರಿನಿಂದ ಕೂಡಿದೆ. ಪೂರ್ವ ಕರಾವಳಿಯಲ್ಲಿ ಉತ್ಕಲ ತೀರ, ಕೋರಮಂಡಲ ತೀರಗಳನ್ನು ಒಳಗೊಂಡಿದೆ. ಪಶ್ಚಿಮ ಕರಾವಳಿಯಲ್ಲಿ ಕೊಂಕಣ ತೀರ ಮತ್ತು ಮಲಬಾರ್ ತೀರಗಳನ್ನು ಒಳಗೊಂಡಿದೆ. ಅಂಡಮಾನ್ ನಿಕೋಬಾರ್ ದ್ವೀಪಗಳು ಹಾಗೂ ಲಕ್ಷದ್ವೀಪಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಏಪ್ರಿಲ್ ಹದಿನೆಂಟರಲ್ಲಿ ಈ ಪ್ರಶ್ನೆ ಬಂದಿದೆ. ಈಗ ಅಂಡಮಾನ್ ನಿಕೋಬಾರ್ ದ್ವೀಪದ ಬಗ್ಗೆ ನೋಡೋದಾದರೆ ಭಾರತದ ಪೂರ್ವ ಭಾಗದಲ್ಲಿ ಇವೆ, ಬಂಗಾಳ ಕೊಲ್ಲಿಯಲ್ಲಿವೆ. ಇದರಲ್ಲಿ ಒಟ್ಟು ಇನ್ನೂರ ನಾಲ್ಕು ದ್ವೀಪಗಳಿವೆ. ಇವು ಜ್ವಾಲಾಮುಖಿ ನಿರ್ಮಿತ ಶಿಲೆಗಳಿಂದ ಕೂಡಿದೆ. ಲಕ್ಷದ್ವೀಪಕ್ಕೆ ಬರೋದಾದರೆ ಭಾರತದ ಪಶ್ಚಿಮ ಭಾಗದಲ್ಲಿವೆ, ಅರಬ್ಬಿ ಸಮುದ್ರದಲ್ಲಿದೆ. ಇದರಲ್ಲಿ ಒಟ್ಟು ನಲವತ್ತ್ಮೂರು ದ್ವೀಪಗಳಿವೆ. ಲಕ್ಷದ್ವೀಪಗಳು ಹವಳದ ದ್ವೀಪಗಳಾಗಿವೆ. ನೈಋತ್ಯ ಮಾನ್ಸೂನ್ ಮಾರುತಗಳು ಭಾರತವನ್ನು ಎರಡು ಕವಲ ಕವಲುಗಳಾಗಿ ಪ್ರವೇಶಿಸುತ್ತವೆ. ಜೂನ್ ಹದಿನಾರರಲ್ಲಿ ಪ್ರಶ್ನೆ ಕೇಳಿದ ಹದಿನೇಳು ಕೇಳಿದ್ದಾರೆ. ಅರಬ್ಬಿ ಸಮುದ್ರಗಳ ಶಾಖೆ ಹಾಗೂ ಬಂಗಾಳ ಕೊಲ್ಲಿಯ ಶಾಖೆ. ಈ ಕೆಳಗಿನವುಗಳಲ್ಲಿ ಸರಿಯಾಗಿ ಹೊಂದಾಣಿಕೆಯಾಗಿರುವುದು? ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತು. ಕಾಫಿ, ಹೂವು, ಮಳೆ ಕರ್ನಾಟಕ. ಭಾರತಕ್ಕೆ ಅತಿ ಹೆಚ್ಚಿನ ಮಳೆ ಇರುವ ಋತು ಸೆಪ್ಟೆಂಬರ್ ಇಪ್ಪತ್ತೊಂದು, ನೈಋತ್ಯ ಮಾನ್ಸೂನ್ ಕಾಲ. ಬೇಸಿಗೆ ಕಾಲದಲ್ಲಿ ಉತ್ತರ ಭಾರತದ ಉಷ್ಣಾಂಶ ಹೆಚ್ಚಾಗಿರಲು ಕಾರಣವೇನು? ಏಪ್ರಿಲ್ ಹದಿನಾರು. ಬೇಸಿಗೆಯಲ್ಲಿ ಉತ್ತರದ ಬಾ ಉಷ್ಣಾಂಶವು ಹೆಚ್ಚಾಗಲು ಕಾರಣವೇನು? ಜೂನ್ ಇಪ್ಪತ್ತೆರಡು. ಸೂರ್ಯನ ಲಂಬ ಕಿರಣಗಳು ಉತ್ತರಾರ್ಧ ಗೋಳದ ಮೇಲೆ ಬೀಳುವುದರಿಂದ ಬೇಸಿಗೆಯಲ್ಲಿ ಉಷ್ಣಾಂಶ ಹೆಚ್ಚಾಗಿರುತ್ತದೆ ಎಂದು ನಾವಿಲ್ಲಿ ಬರೆಯಬಹುದಾಗಿದೆ. ದೇಶದೆಲ್ಲೆಡೆ ಮಳೆ ಇದ್ದರೂ ಮಳೆ ಬಂದರೂ ತಮಿಳುನಾಡಿಗೆ ಮಾತ್ರ ಮಳೆ ಬಾರದೆ ಬಾರದು ಋತು ಯಾವುದು? ಬಾರದ ಋತು ಯಾವುದು? ಎರಡು ಸಾವಿರದ ಹದಿನಾರರಲ್ಲಿ ನೈಋತ್ಯ ಮಾನ್ಸೂನ್ ಮಳೆಗಾಲ. ಭಾರತದ ವಾಯುಗುಣವು ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗುತ್ತದೆ ಏಕೆ? ಏಪ್ರಿಲ್ ಹದಿನಾರರಲ್ಲಿ ಕೇಳಿದ್ದಾರೆ. ಭಾರತದ ವಾಯುಗುಣವು ಬೇ ಪ್ರದೇಶದಿಂದ ಪ್ರದೇಶಕ್ಕೆ, ಕಾಲದಿಂದ ಕಾಲಕ್ಕೆ ಬದಲಾಗುತ್ತದೆ. ಈ ಹೇಳಿಕೆಯನ್ನು ಸಮರ್ಥಿಸಿ. ಜೂನ್ ಹತ್ತೊಂಬತ್ತರಲ್ಲಿ ಕೇಳಿದ್ದಾರೆ. ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಜೂನ್ ಹದಿನೆಂಟರಲ್ಲಿ ಕೇಳಿದ್ದಾರೆ. ಭಾರತದ ವಾಯುಗುಣದ ಪ್ರಮುಖ ಋತುಮಾನಗಳು ಯಾವುವು? ಏಪ್ರಿಲ್ ಇಪ್ಪತ್ತೆರಡರಲ್ಲಿ ಕೇಳಿದ್ದಾರೆ. ಬೇಸಿಗೆ ಕಾಲ ಮಾರ್ಚ್ನಿಂದ ಮೇ ತಿಂಗಳವರೆಗೆ, ಮಳೆಗಾಲ ಜೂನಿನಿಂದ ಸೆಪ್ಟೆಂಬರ್ವರೆಗೆ, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಕ್ಟೋಬರ್ನಿಂದ ನವೆಂಬರ್ ತಿಂಗಳವರೆಗೆ, ಚಳಿಗಾಲ ಡಿಸೆಂಬರ್ನಿಂದ ಫೆಬ್ರವರಿಯವರೆಗೆ. ಭಾರತದ ವ್ಯವಸಾಯವು ಮಾನ್ಸೂನ್ ಮಾರುತಗಳೊಂದಿಗೆ ಆಡುವ ಜೂಜಾಟವಾಗಿದೆ, ಸಮರ್ಥಿಸಿ. ಏಪ್ರಿಲ್ ಹದಿನೇಳರಲ್ಲಿ ಕೇಳಿದರೆ. ಕಾಲ ಬೈಸಾಖಿ ಎಂದರೇನು? ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿದರೆ. ಸ್ಥಳೀಯ ಉಷ್ಣಾಂಶ ಮತ್ತು ಪ್ರಚಲನ ಪ್ರವಾಹಗಳಿಂದ ಏಪ್ರಿಲ್ ಮೇ ತಿಂಗಳಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಬೀಳುವ ಮಳೆಗಳಿಗೆ ನಾವು ಕಾಲ ಬೈಸಾಖಿ ಎಂದು ಕರೆಯುತ್ತೇವೆ. ಭಾರತದಲ್ಲಿ ಅತಿ ಹೆಚ್ಚು ಕಡಿಮೆ ಮಳೆ ದಾಖಲೆ ಹೊಂದಿರುವ ಪ್ರದೇಶ ಯಾವುದು? ಜೂನ್ ಇಪ್ಪತ್ತ್ಮೂರರಲ್ಲಿ ಕೇಳಿದರೆ ರುಯಿಲಾ. ಈಗ ಅಧ್ಯಾಯ ಹನ್ನೆರಡು, ಭಾರತದ ಮಣ್ಣುಗಳು.
ಈ ಪಾಠದಲ್ಲಿ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಬಂದಿರೋ ಪ್ರಶ್ನೆಗಳನ್ನು ನಿಮಗೆ ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಪ್ಪು ಮಣ್ಣು ಒಣ ಬೇಸಾಯಕ್ಕೆ ಸೂಕ್ತವಾಗಿರಲು ಕಾರಣ ಏಪ್ರಿಲ್ ಹತ್ತೊಂಬತ್ತರಲ್ಲಿ ಕೇಳಿದರೆ, ದೀರ್ಘಕಾಲ ತೇವಾಂಶ ಸಂಗ್ರಹ ಸಾಮರ್ಥ್ಯ ಹೊಂದಿರುವುದರಿಂದ ಇದು ಸೂಕ್ತ ಒಣ ಬೇಸಾಯಕ್ಕೆ ಸೂಕ್ತವಾಗಿರುವಂಥ ಮಣ್ಣು ಅಂತ ನಾವಿಲ್ಲಿ ಹೇಳ್ಬೋದು. ಕಪ್ಪು ಮಣ್ಣು ಹೆಚ್ಚು ತೇವಾಂಶ ಹಿಡಿದುಕೊಂಡು ಶಕ್ತಿ ಹೊಂದಿದೆ ಏಕೆಂದರೆ ಜುಲೈ ಇಪ್ಪತ್ತೊಂದರಲ್ಲಿ ಇದು ಕೇಳಿದರೆ ಅದು ಒತ್ತೊತ್ತಾದ ಕಣಗಳಿಂದ ಕೂಡಿರುವುದರಿಂದ. ರಾಜಸ್ಥಾನದಲ್ಲಿ ಹೆಚ್ಚಾಗಿ ಕಂಡುಬರುವ ಮಣ್ಣಿನ ವಿಧ ಏಪ್ರಿಲ್ ಹದಿನೆಂಟರಲ್ಲಿ ಕೇಳಿದರೆ ರಾಜಸ್ಥಾನ ಕಂಡುಬರುವ ಮಣ್ಣಿನ ವಿಧ ಮರುಭೂಮಿ ಮಣ್ಣು. ಡೆಕ್ಕನ್ ಟ್ರಾಪ್ ಪ್ರದೇಶದಲ್ಲಿ ಕಂಡುಬರುವ ಮಣ್ಣು ಯಾವುದು? ಜೂನ್ ಹದಿನಾರರಲ್ಲಿ ಕೇಳಿದರೆ ಯಾವ ಮಣ್ಣನ್ನು ರೇಗೋರ್ ಮಣ್ಣೆಂದು ಕರೆಯುತ್ತೇವೆ? ಏಪ್ರಿಲ್ ಹದಿನೆಂಟರಲ್ಲಿ ಕೇಳಿದರೆ ಕಪ್ಪು ಮಣ್ಣು. ಕೆಂಪು ಮಣ್ಣು ಹೇಗೆ ರಚನೆಗೊಂಡಿದೆ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದರೆ ಕೆಂಪು ಮಣ್ಣು ಹೇಗೆ ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ಕಪ್ಪು ಮಣ್ಣು ರಚನೆಯಾಗಿದೆ ಎಂದು ಹೇಳಬಹುದು. ಜಂಬಿಟ್ಟಿಗೆ ಮಣ್ಣು ಹೇಗೆ ರಚನೆಯಾಗಿದೆ? ಇತ್ತೀಚೆಗೆ ನಮ್ಮ ಜಲಾಶಯಗಳ ನೀರಿನ ಸಂಗ್ರಹಣಾ ಸಾಮರ್ಥ್ಯವು ಕಡಿಮೆಯಾಗುತ್ತಿದೆ ಏಕೆ? ಜೂನ್ ಹದಿನಾರರಲ್ಲಿ ಕೇಳಿದರೆ ಹೂಳು ತುಂಬಿ ತುಂಬಿಕೊಳ್ಳುವುದರಿಂದ ಇತ್ತೀಚೆಗೆ ನಮ್ಮ ಜಲಾಶಯಗಳ ನೀರಿನ ಸಂಗ್ರಹ ಸಾಮರ್ಥ್ಯ ಕಡಿಮೆಯಾಗಿರುತ್ತದೆ. ಮಣ್ಣಿನ ಸವಕಳಿಗಳಿಗೆ ಕಾರಣಗಳೇನು? ಜೂನ್ ಹದಿನಾರರಲ್ಲಿ ಕೇಳಿದರೆ, ಹದಿನೈದರಲ್ಲಿ ಕೇಳಿದರೆ ಮಣ್ಣಿನ ಸವೆತಕ್ಕೆ ಕಾರಣವಾಗುವ ಅಂಶಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರೆ ಜೂನ್ ಹದಿನೆಂಟರಲ್ಲಿ. ಮಣ್ಣಿನ ಸವೆತಕ್ಕೆ ಕಾರಣಗಳನ್ನು ಕೇಳಿದರೆ ಜೂನ್ ಇಪ್ಪತ್ತು, ಏಪ್ರಿಲ್ ಇಪ್ಪತ್ತೆರಡು ಅರಣ್ಯಗಳ ನಾಶ, ಹೆಚ್ಚು ಮೇಯಿಸುವುದು, ಅವೈಜ್ಞಾನಿಕ ಬೇಸಾಯ, ಅಧಿಕ ನೀರಾವರಿ ಬಳಕೆ, ಇಟ್ಟಿಗೆ, ಹೆಂಚು, ಮಡಿಕೆ ಮೊದಲಾದವು ತಯಾರಿಕೆ ಮಾಡುವುದರಿಂದ ಮಣ್ಣಿನ ಮಣ್ಣು ಸವೆತಕ್ಕೊಳಗಾಗುತ್ತದೆ ಅಂತ ನಾವು ಹೇಳ್ಬೋದು. ಮಣ್ಣಿನ ಸವೆತವನ್ನು ತಡೆಗಟ್ಟುವುದು ಅಗತ್ಯವಾಗಿದೆ ಏಕೆ? ಏಪ್ರಿಲ್ ಹದಿನೇಳರಲ್ಲಿ ಕೇಳಿದರೆ ಮಣ್ಣಿನ ಸವೆತದ ಪರಿಣಾಮಗಳೇನು? ಹದಿನೇಳರಲ್ಲಿ ಕೇಳಿದರೆ ಮಣ್ಣಿನ ಸವೆತವನ್ನು ಹೇಗೆ ತಡೆಗಟ್ಟುವಿರಿ? ಏಪ್ರಿಲ್ ಹದಿನಾರರಲ್ಲಿ ಕೇಳಿದರೆ ಮಣ್ಣಿನ ಸವೆತವನ್ನು ಹೇಗೆ ತಡೆಗಟ್ಟಬಹುದು? ಏಪ್ರಿಲ್ ಹದಿನಾರರಲ್ಲಿ ಕೇಳಿದರೆ ಮಣ್ಣಿನ ಸವೆತದ ಸವೆತವು ಅನೇಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ ಸ್ಪಷ್ಟೀಕರಿಸಿ. ಏಪ್ರಿಲ್ ಇಪ್ಪತ್ತ್ಮೂರರಲ್ಲಿ ಕೇಳಿದರೆ ಈ ಈ ಈ ಪ್ರಶ್ನೆ ಪರೀಕ್ಷೆಗೆ ಪ್ರತಿ ವರ್ಷಗಳ ಕಾಲ ತಿರುವು ತಿರುವಾಗಿ ಬರ್ತಾ ಇರ್ತದೆ, ಚೆನ್ನಾಗಿ ನೋಡ್ಕೊಳ್ಳಿ, ಅಭ್ಯಾಸ ಮಾಡಿ. ಈಗ ಭಾರತದ ಅರಣ್ಯಗಳು ಅಧ್ಯಾಯ ಹದಿಮೂರನೇ ಅಧ್ಯಾಯಕ್ಕೆ ನಾವು ಕಾಲಿಟ್ಟಿದ್ದೇವೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗಿನ ವಾರ್ಷಿಕ ಪರೀಕ್ಷೆಗಳಲ್ಲಿ ಕೇಳಿ ಹೇಳಿದ ಅಥವಾ ಕೇಳಿದ ಪ್ರಶ್ನೆಗಳು ಈ ರೀತಿಯಾಗಿವೆ. ನಾಗಾರ್ಜುನ ಸಾಗರವನ್ನು ಜೀವ ನಾಗಾರ್ಜುನ ಸಾಗರ ವನ್ಯಜೀವಿಧಾಮವು ಇರುವ ರಾಜ್ಯ ಏಪ್ರಿಲ್ ಇಪ್ಪತ್ತೆರಡರಲ್ಲಿ ಕೇಳಿದರೆ ನಾಗಾರ್ಜುನ ಸಾಗರ ವನ್ಯಜೀವಿಧಾಮ ಇರುವ ರಾಜ್ಯ ನಮ್ಮ ಕರ್ನಾಟಕ. ಅಣ್ಣಾಮಲೈ ವನ್ಯಜೀವಿಧಾಮ ಇರುವ ರಾಜ್ಯ ಜೂನ್ ಇಪ್ಪತ್ತೆರಡು, ನಿತ್ಯ ಹರಿದ್ವರ್ಣಗಳ ನಿತ್ಯ ಹರಿದ್ವರ್ಣ ಕಾಡುಗಳು ಸದಾ ಹಸಿರಾಗಿರಲು ಕಾರಣ? ಜೂನ್ ಹತ್ತೊಂಬತ್ತರಲ್ಲಿ ಕೇಳಿದರೆ, ಅಧಿಕ ಮಳೆ ಬೀಳುವುದರಿಂದ ನಿತ್ಯ ಹರಿದ್ವರ್ಣ ಕಾಡುಗಳು ಸದಾ ಹಸಿರಾಗಿರುತ್ತವೆ. ಉಷ್ಣವಲಯದ ಎಲೆ ಉದುರಿಸುವ ಕಾಡುಗಳನ್ನು ಮಾನ್ಸೂನ್ ಕಾಡುಗಳೆಂದು ಕರೆಯುವರು ಏಕೆ? ಜೂನ್ ಇಪ್ಪತ್ತಾರರಲ್ಲಿ ಕೇಳಿದರೆ, ಉಷ್ಣವಲಯದ ಎಲೆ ಉದುರುವ ಕಾಡುಗಳನ್ನು ಮಾನ್ಸೂನ್ ಕಾಡುಗಳೆಂದು ಕರೆಯುತ್ತಾರೆ. ಇವುಗಳು ವರ್ಷದ ನಿರ್ದಿಷ್ಟ ಒಣ ಹವೆಯ ಋತುವಿನಲ್ಲಿ ಎಲೆಗಳನ್ನು ಉದುರಿಸುವುದರಿಂದ ಮಾನ್ಸೂನ್ ಕಾಡುಗಳು ಎಂದು ಕರೆಯುತ್ತೇವೆ. ನದಿ ಮುಖಜ ಭೂಮಿಗಳಲ್ಲಿ ಅರಣ್ಯಗಳ ವಿಧಗಳು ಯಾವುವು? ಏಪ್ರಿಲ್ ಇಪ್ಪತ್ತೆರಡರಲ್ಲಿ ಕೇಳಿದರೆ, ಭಾರತದ ಪೂರ್ವ ಕರಾವಳಿಯು ನದಿಯ ಮುಖಜ ಭೂಮಿಗಳಲ್ಲಿ ಕಂಡುಬರುವ ಕಾಡುಗಳು ಯಾವುವು? ಏಪ್ರಿಲ್ ಹತ್ತೊಂಬತ್ತರಲ್ಲಿ ಕೇಳಿದರೆ, ನದಿ ಮುಖಜ ಭೂಮಿಗಳಲ್ಲಿ ಮ್ಯಾಂಗ್ರೋವ್ ಅರಣ್ಯಗಳು ಕಂಡುಬರುತ್ತವೆ. ಗಂಗಾ ನದಿ ಗಂಗಾ ನದಿ ಮುಖಜ ಭೂಮಿಯ ಮ್ಯಾಂಗ್ರೋವ್ ಅರಣ್ಯಗಳನ್ನು ಸುಂದರ್ಬನ್ ಎಂದು ಕರೆಯಲು ಕಾರಣಗಳೇನು? ಏಪ್ರಿಲ್ ಹದಿನಾರರಲ್ಲಿ ಕೇಳಿದರೆ, ಗಂಗಾ ನದಿ ಮುಖಜ ಭೂಮಿಯಲ್ಲಿ ಸುಂದರಿ ಮರಗಳು ಅಧಿಕ ಬೆಳೆ ಬೆಳೆಯುವುದರಿಂದ ಸುಂದರ್ಬನ್ ಎಂದು ಕರೆಯುತ್ತೇವೆ. ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿದೆ? ಏಪ್ರಿಲ್ ಹತ್ತೊಂಬತ್ತರಲ್ಲಿ ಕೇಳಿದರೆ, ಅತಿ ಹೆಚ್ಚು ಅರಣ್ಯ ಹೊಂದಿರುವ ರಾಜ್ಯ ನಮ್ಮ ಭಾರತದ ಮಧ್ಯಪ್ರದೇಶವಾಗಿದೆ. ಭಾರತದಲ್ಲಿ ಕಂಡುಬರುವ ಯಾವುದಾದರೂ ನಾಲ್ಕು ಪ್ರಾಕೃತಿಕ ಸಸ್ಯವರ್ಗಗಳನ್ನು ಹೆಸರಿಸಿ. ಜೂನ್ ಹದಿನಾರರಲ್ಲಿ ಪ್ರಶ್ನೆ ಬಂದಿದೆ. ನಿತ್ಯ ಹರಿದ್ವರ್ಣ ಕಾಡುಗಳು, ಎಲೆಯುದುರಿಸುವ ಮಾನ್ಸೂನ್ ಅರಣ್ಯಗಳು, ಉಷ್ಣವಲಯದ ಹುಲ್ಲುಗಾವಲು ಅರಣ್ಯಗಳು, ಮ್ಯಾಂಗ್ರೋವ್ ಅರಣ್ಯಗಳು, ಮರುಭೂಮಿ ಅರಣ್ಯಗಳು, ಹಿಮಾಲಯದ ಆಲ್ಪೈನ್ಸ್ ಅರಣ್ಯಗಳು. ನಿತ್ಯ ಹರಿದ್ವರ್ಣ ಅರಣ್ಯಗಳು ಮತ್ತು ಮರುಭೂಮಿ ಅರಣ್ಯಗಳ ನಡುವಿನ ವ್ಯತ್ಯಾಸ ತಿಳಿಸಿ. ನಿತ್ಯ ಹರಿದ್ವರ್ಣ ಅರಣ್ಯಗಳು ಇನ್ನೂರೈವತ್ತು ಸೆಂಟಿಮೀಟರ್ಗಳಿಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶ ಕಂಡುಬರುತ್ತವೆ. ವರ್ಷವೆಲ್ಲ ಅದು ಹಸಿರಾಗಿರುತ್ತದೆ. ಮರುಭೂಮಿ ಅರಣ್ಯಗಳು ಐವತ್ತು ಸೆಂಟಿಮೀಟರ್ಗಳಿಗಿಂತ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಆಳವಾದ ಬೇರುಗಳನ್ನು ಹೊಂದಿದ್ದು ಕುರುಚಲು ಸಸ್ಯವರ್ಗವನ್ನು ಹೊಂದಿದೆ. ಭಾರತದಲ್ಲಿ ಎಲೆ ಉದುರುವ ಅರಣ್ಯಗಳನ್ನು ಲಕ್ಷಣ ತಿಳಿಸಿ. ಏಪ್ರಿಲ್ ಹದಿನೇಳರಲ್ಲಿ ಕೇಳಿದರೆ, ಎಪ್ಪತ್ತೈದರಿಂದ ಇನ್ನೂರೈವತ್ತು ಸೆಂಟಿಮೀಟರ್ ಮಳೆ ಬೀಳುವ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಇದು ಭಾರತದಲ್ಲಿ ಶೇಕಡ ಅರವತ್ತೈದು ಪಾಯಿಂಟ್ ಐದು ರಷ್ಟು ಹರಡಿದೆ. ಬೇಸಿಗೆ ಅವಧಿಯಲ್ಲಿ ಎಲೆ ಉದುರಿಸುತ್ತವೆ. ಭಾರತವು ಮಾನ್ಸೂನ್ ವಾಯುಗುಣ ಹೊಂದಿರುವುದರಿಂದ ದೇಶದ ಬಹುಭಾಗಗಳಲ್ಲಿ ಹರಡಿದೆ. ಮರುಭೂಮಿ ಅರಣ್ಯಗಳ ಲಕ್ಷಣಗಳನ್ನು ತಿಳಿಸಿ. ಇದು ಏಪ್ರಿಲ್ ಎರಡು ಸಾವಿರದ ಹದಿನೈದರಲ್ಲಿ ಕೇಳಿದರೆ, ಐವತ್ತು ಸೆಂಟಿಮೀಟರ್ಗಳಿಗಿಂತ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಆಳವಾದ ಬೇರುಗಳನ್ನು ಹೊಂದಿದ್ದು ಕುರುಚಲು ಸಸ್ಯವರ್ಗವನ್ನು ಹೊಂದಿದೆ. ರಾಜಸ್ಥಾನದ ಥಾರ್ ಮರುಭೂಮಿ, ಪಂಜಾಬ್, ಹರಿಯಾಣ, ಗುಜರಾತ್ಗಳಲ್ಲಿ ಕಂಡುಬರುತ್ತದೆ. ಮುಳ್ಳು ಕಂಟೆಗಳಿಂದ ಇದು ಕೂಡಿರುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಅರಣ್ಯ ಪ್ರದೇಶಗಳು ಕಡಿಮೆ ಆಗುತ್ತಿವೆ ಏಕೆ? ಸೆಪ್ಟೆಂಬರ್ ಇಪ್ಪತ್ತರಲ್ಲಿ ಕೇಳಿದರೆ, ವ್ಯವಸಾಯ ವಿಸ್ತರಣೆಯಾಗಿರುವುದರಿಂದ, ಹೈನುಗಾರಿಕೆ ಮಾಡ್ತಾ ಇರೋದ್ರಿಂದ, ರೈಲು ರಸ್ತೆ ಮಾರ್ಗಗಳ ನಿರ್ಮಾಣ ಆಗಿರೋದ್ರಿಂದ, ನೀರಾವರಿ ಯೋಜನೆ ನಿರ್ಮಾಣ ಹೆಚ್ಚಾಗ್ತಿರೋದ್ರಿಂದ, ಕಾಡ್ಗಿಚ್ಚುಗಳು ಆಗಿದ್ದಾಗ ಆಗ್ತಾ ಇರೋದ್ರಿಂದ, ಗಣಿಗಾರಿಕೆಯಿಂದ ನಮ್ಮ ಅರಣ್ಯ ಪ್ರದೇಶಗಳು ಇತ್ತೀಚೆಗೆ ಕಡಿಮೆ ಆಗೋದನ್ನು ನಾವು ಕಂಡು ಬರ್ತಾ ಇದೆ. ಅರಣ್ಯ ಸಂರಕ್ಷಣೆ ವಿಧಾನ ತಿಳಿಸಿ. ಜೂನ್ ಹದಿನಾರು ಜೂನ್ ಹದಿನೇಳು ಕೇಳಿದರೆ ವಿದ್ಯಾರ್ಥಿಗಳೇ, ನೀವೊಮ್ಮೆ ನೋಡಿ ಮನದಟ್ಟು ಮಾಡ್ಕೊಳ್ಳಿ. ನೀವು ನೋಡಿ, ಮೆಚ್ಚುಗೆ ವ್ಯಕ್ತಪಡಿಸಿ, ಬೇರೆಯವರಿಗೂ ಕೂಡ ನೋಡಲಿಕ್ಕೆ ಅವಕಾಶ ಮಾಡಿಕೊಡಿ. ಧನ್ಯವಾದಗಳು. ಎಂಟನೇ ಸಂಚಿಕೆಯಲ್ಲಿ ಮುಂದಿನ ಸಾರಿ ಭೇಟಿಯಾಗೋಣ. ಧನ್ಯವಾದಗಳು.